ಪ್ರಾತಸ್ಮರಣೀಯ ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕೈ ಮುತ್ಯಾರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಸರ್ವಧರ್ಮ ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂಥ ಪರಮ ಪೂಜ್ಯರಾದಂಥ ಶ್ರೀ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಶ್ರೀಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ರಾಜಕೀಯ ಯೋಧರನಿಗೂ, ಗುರು ಹಿರಿಯರಿಗೂ, ಎಲ್ಲ ತಾಯಂದಿರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಬಹುಶಃ ಈ ಒಂದು ಅನ್ನ ದಾಸೋಹ ಸಾಕ್ಷಾತ್ ಪರಮಾತ್ಮ ಅನ್ನದಾನೇಶ್ವರ ಶ್ರೀಗಳಿಗೆ ಭಕ್ತರಿಗೆ ಅನ್ನ ಹಾಕೋತ ಹೋಗು, ನಾನಿನ್ನು ಹಿಂದಿರ್ತೀನಿ ಅಂತ ಹೇಳಿಬಿಟ್ಟೆ ಅನ್ನ ಸದಾಶಿವಪ್ಪ. ನಮ್ಮಲ್ಲಿ ಬಬಲಾದಿ ಒಳಗ ಸಾಂಪ್ರದಾಯ ಹೆಂಗೈತಪ್ಪ ಅಂದ್ರ, ಹರಿದದ್ದ ಹಳ್ಳ ನಿಂತಿದ್ದ ತೀರ್ಥ ಅಂತೈತೆ. ಹಂಗ ಎಲ್ಲ ಪರಮ ಪೂಜ್ಯರು, ಎಲ್ಲ ಪರಮ ಪೂಜ್ಯರನ್ನ ಕರೆಸಿ ಎಲ್ಲರೂ ನಾವು ಒಂದೇ, ಎಲ್ಲ ಸಂಗಮವಾಗಬೇಕು, ಎಲ್ಲ ಗುರು ಹಿರಿಯರು ಈ ವೇದಿಕೆ ಮೇಲೆ ನಾವೆಲ್ಲರೂ ಒಂದೇ ಅಂತ ತೋರಿಸಿಕೊಡಕ ಈ ನಮ್ಮ ಪರಮ ಪೂಜ್ಯರಾದಂಥ ಚಕ್ರವರ್ತಿ ಅನ್ನದಾನೇಶ್ವರು ಇಂಥ ಒಂದು ದೊಡ್ಡ ಸರ್ವ ಸಂಗಮವನ್ನು ಮಾಡಕತ್ತಾರಂದ್ರ, ಮಹಾಸಂಗಮವನ್ನು ಮಾಡಕತ್ತಾರಂದ್ರ ಪರಮ ಪೂಜ್ಯರಿಗೆ ಸದಾಶಿವಪ್ಪ ಇನ್ನೂ ಒಂದು ಜಗತ್ತಿಗೆ ಅನ್ನ ಹಾಕುವಂಥ ಶಕ್ತಿ ಕೊಳ್ಳ ಅಂತ ಹೇಳಿ ಬೇಡ್ಕೋತೀನಿ ನಾನು ಸದಾಶಿವಪ್ಪ. ಇವತ್ತು ಯಾವುದೇ ಒಂದು ವ್ಯಕ್ತಿಯು ಸಹಿತ ಬಡವಾದ ಶ್ರಮಿಕನಾದರೂ ಸಹಿತ ಒಂದು ಬಬಲಾದಿ ಒಳಗೊಂದು ಮಾತೈತೆ, ಬಬಲಾದಿಗೆ ದುಡ್ಕೊಂಡವ್ರಿಗೆ ಬಡತನಿಲ್ಲ ಅಂತ ಹೇಳ್ತಾರ. ಅನ್ನ ದಾನೇಶ್ವರರ ಅನ್ನ ಪ್ರಸಾದ ಯಾರಿಗೆ ಅವ್ರ ಭಯಾಗೈತಲ್ಲ ಅವ್ರ ಮನೆತನಕ ಅನ್ನದ ಕೊರತೆ ಆಗುದಿಲ್ಲ.
ಇವತ್ತು ನೋಡ್ತಿರ್ಬೇಕು ನೀವೆಲ್ಲ, ಇವತ್ತು ಪರಮ ಪೂಜ್ಯರು ಎಲ್ಲ ಗಣ್ಯ ವ್ಯಕ್ತಿಗಳು ನಮಸ್ಕಾರ ಮಾಡಕ್ಕೆ ಬಂದ್ರೆ ನಂದೇನಿಲ್ಲ, ಮ್ಯಾಲಿನ ದೇವ್ರದೈತೆ ಅಂತ ಹೇಳ್ತಾರೆ. ಹಂಗ ಯಾವುದೂ ನನ್ನದಲ್ಲ. ಒಬ್ಬರು ಬಲ್ಲವರು ಸದಾಶಿವಪ್ಪನನ್ನ ಕೇಳಿದ್ರಂತ, ಅಲ್ಲಪ್ಪ ಜಗತ್ತಿಗೆ ಮಕ್ಕಳ ಕೊಟ್ಟಿ, ಗಂಡಸಿಗೆ ಮಕ್ಕಳ ಕೊಟ್ಟಿ, ಆದ್ರ ನಿನಗೆ ಮಕ್ಕಳ ಇಲ್ಲಲ್ಲೋ ಅಂತ ಕೇಳಿದ್ರಂತ. ಬಹುಶಃ ಆ ಒಂದು ಸಂದರ್ಭ ಈಗ ಬಂದೈತೇನೋ ಅಂತ ನನ್ನ ಮನಸ್ಸಿನ್ಯಾಗ ಮೂಡಾಕತ್ತೈತೆ. ಸದಾಶಿವಪ್ಪ ಕೇಳಿದ್ರಂತ ಬಲ್ಲವರು, ಜಗತ್ತಿಗೆ ಮಕ್ಕಳ ಕೊಟ್ಟಿ, ಗಂಡಸಿಗೆ ಮಕ್ಕಳ ಕೊಟ್ಟಿ, ನಿನಗ ಮಕ್ಕಳಿಲ್ಲಲ್ಲೋ ಅಂದಾಗ ಸದಾಶಿವಪ್ಪ ಹೇಳಿದಂತ, ಜಗತ್ತಿನೊಳಗ ಎಟ್ಟ ಸದಾಶಿವಪ್ಪನ ಭಕ್ತರದಾರಲ್ಲ ಅವರ ಸಾಕ್ಷಾತ್ ಸದಾಶಿವಪ್ಪನ ಮಕ್ಕಳಂತ ಹೇಳಿದಂತ ಸದಾಶಿವ. ಇವತ್ತ ಅನ್ನದಾನೇಶ್ವರರು ಪ್ರತಿಯೊಬ್ಬರು ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಶ್ರಮಿಕರಿರ್ಬೋದು, ಎಲ್ಲರೂ ಸಹಿತ ಈ ಬಂಡಿಗಣಿ ಒಂದು ಗ್ರಾಮದ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಹೋದದ್ದೇ ಆದ್ರೆ ನಿಮಗೆ ಎಲ್ಲ ಒಳ್ಳೇದಾಕತ್ತಂತ ಹೇಳ್ಯ ನಮ್ಮ ಮುತ್ಯ. ಅದಕ್ಕೆ ಇನ್ನೊಂದು ಸದಾಶಿವಪ್ಪ ಹೇಳಿದ ಮಾತ, ದೇವರ ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ, ಭಗವಂತ ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ, ಹಾರೂರಿಗೆ ಹರನಾಗಿ, ಕುರುಬನಿಗೆ ಪೀರನಾಗಿ, ಮುಸಲರಿಗೆ ಪೀರನಾಗಿ ಬರ್ತೀನೋ ಮಕ್ಕಳ್ರ್ಯಾ, ನನ್ನ ಕೂನ ಹಿಡ್ರೋ ಮಕ್ಕಳ್ರ್ಯಾ ಅಂತೇಳ್ಯಾನ ಇವತ್ತು. ಯಾಕಂತಂದ್ರ ದಾನೇಶ್ವರ ಶ್ರೀಗಳು ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಕೂಡಿಕೊಂಡಾಗ ಇವತ್ತು ಹೇಳ್ತೀನಿ ಆ ವಿಷಯವನ್ನು ನಾನು. ನನಗೆ ಫಂಕ್ಷನ್ಗೆ ಬಂದಾಗ ಅಜ್ಜಾರು ಬಂದರು, ಯಪ್ಪ ಕುಂದ್ರಪ್ಪ ಯಪ್ಪ ಆತನೆ ಒಲ್ಲೆ ಅಂದ್ರ ನಾ. ಯಾಕಪ್ಪ ಅಂದ್ರೆ ನೀವು ಬಬಲಾದ ರೂಪ, ನೀವು ಬೆಂಕಿ ಅಂತ ಮಂದಿ, ನಿಮ್ಮಗ ನಾವು ಹೆಂಗೆ ಕುಂದ್ರದು ಅಂದಾಗ ನಾ ಒಂದ ಮಾತೇನಿ, ನೀವು ಕುಂದ್ರಲಿಕ್ಕೆ ನಾನು ತಳಗ ಕುಂದಿರ್ತನಂತ ಹೇಳಿದ್ನ. ಅಂಥ ಒಬ್ಬ ಪರಮ ಪೂಜ್ಯರು ಎಲ್ಲರನ್ನ ಇವತ್ತು ಮಹಾಸಂಗಮ ಅಂದ್ರ ಎಲ್ಲರೂ ನಾವು ಒಂದೇ ಒಂದೇ ತಾಯಿ ಮಕ್ಕಳಾಗಿದ್ದೀವಿ ಅಂದ್ರ ಎಲ್ಲರಿಗೂ ಒಳ್ಳೇದಾಕತ್ತಂತ ಹೇಳ್ಯಾರ. ಇನ್ನೊಂದು ಸದಾಶಿವ ಮುತ್ಯ ಹೇಳಿದ್ದು ಪ್ರತಿಯೊಂದು ಮಾತನ್ನ ಅವ್ರ ಬಾಯಿಂದ ಎಲ್ಲರೂ ನೀವೆಲ್ಲ ಕೇಳಿರಿ. ಇವತ್ತ ನಾ ಸಣ್ಣದಾಗಿ ಹೇಳಕತ್ತೀನಿ ಅಷ್ಟ. ಸದಾಶಿವ ಮುತ್ಯ ಹೇಳ್ಯಾನ, ಸಾಕ್ಷಾತ್ ಸದಾಶಿವ ಮುತ್ಯನ ಧ್ಯಾನ, ಚಿಕ್ಕೈ ಮುತ್ಯನ ಧ್ಯಾನ, ಚಂದ್ರೋತಾಯಿಯ ಧ್ಯಾನ, ಬಸವೇಶ್ವರ ಧ್ಯಾನ ಯಾರು ಮಾಡ್ತೀರಿ ಧನ್ಯ ಧನ್ಯ ಆಗಿ ಹೋಗಿರೋ ಮಕ್ಕಳ್ರಿ ಅಂತ ಹೇಳ್ಯಾನ ಮುತ್ಯ.
ಅದಕ್ಕೆ ನಾ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದೇ ವಿನಂತಿ ಮಾಡ್ಕೋತೀನಿ, ಸದಾಶಿವಪ್ಪ ಇನ್ನೂ ಹೆಂಗೆ ಕೊಡ್ಬೇಕಪ್ಪ ಅಂದ್ರೆ ಎರಡೂ ಕೈ ಎತ್ತಿ ಹೇಳುವಂಗ ನಾವು ಬಂಡಿಗನಿ ಅಪ್ಪಾರ ಪ್ರಸಾದ ತಿಂದಿಟ್ಟು ದೊಡ್ಡವರಾಗೀವಿ, ಇಂಥ ಎತ್ತರ ಮಟ್ಟಕ್ಕೆ ಬೆಳೆದೀವಿ ಅನ್ನಕ ಸದಾಶಿವಪ್ಪನ ಆಶೀರ್ವಾದದಿಂದ ಇನ್ನೂ ಕೈ ಎತ್ತಿ ಹೇಳುವಂಗ ಆಗಲಿ ಅಂತ ಪಡ್ಕೋತೀನಿ ನಾನು ಇವತ್ತು. ಇನ್ನೊಂದು ಅಂತ ಪರಮ ಪೂಜ್ಯರು ಈ ಭಾಗಕ್ಕೆ ಅದಾರಂದ್ರ ಒಂದ ನೆನಪಿಟ್ಕೊಂಡ್ಬಿಡ್ರಿ ನೀವು, ಅನ್ನದಾನೇಶ್ವರರ ಶ್ರೀಗಳು ಈ ಒಂದು ಭಾಗದೊಳಗೆ ಅದಾರಂದ್ರ ಇನ್ನೂ 100 ವರ್ಷ ಆದರೂ ಸಾಕ್ಷಾತ್ ಸದಾಶಿವಪ್ಪ ಇವ್ರ ಅನ್ನ ದಾಸೋಹ ಏನು ಮಾಡಕತ್ತಾರಲ್ಲ, ಅನ್ನ ನೀರಕ್ಕೆ ಕೊರತೆ ಆಗ್ಲ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ತಾನೆ ನಿಮ್ಮನ್ನ. ಯಾಕಂತಂದ್ರ ಆ ನಮ್ಮ ಮಹಾಮಾತೆ ಸುಮಂಗಲ ತಾಯಿಯವರು ಸಹಿತ ಆ ದೇವರನ್ನ ನೆನೆದು ಸಾಕ್ಷಾತ್ ಭಗವಂತನನ್ನ ನೆನೆಯುತ್ತಾ ಇವತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಹಾತಾಯಿ ಆ ಸುಮಂಗಲ ತಾಯಿಯ ಒಂದು ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇವತ್ತು ನಮಗೆ ನಿಮಗೆ ಬೇಕಾಗಿರುವುದೇನು? ನೆಮ್ಮದಿ. ಮುತ್ತೆ ಹೇಳೇನಲ್ಲ, ಗೊತ್ತಿಲ್ಲ, ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಅನ್ನದ ಸೊಕ್ಕ ಬಹಳ ಕೆಟ್ಟ ಅಂತ ಹೇಳ್ಯಾನ ಮುತ್ಯ. ಅದಕ್ಕೆ ನಾವು ನೀವೆಲ್ಲರೂ ಆ ಅಪ್ಪನ ಪಾದ ಹಿಡ್ಕೊಂಡು ಹೋದಿವಂದ್ರ ಬಂದ ಕಂಟಕ ಬಯಲು ಮಾಡಿ ಸಾಕ್ಷಾತ್ ಸದಾಶಿವಪ್ಪ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಇವತ್ತು ನಿಮ್ಮಲ್ಲಿ ಭಕ್ತಿ ಹೆಂಗೈತಪ್ಪ ಅಂದ್ರ ಅನ್ನದಾನೇಶ್ವರ ಶ್ರೀಗಳು ಬರಾಕತ್ತಾರತ್ತಂದ್ರ ಇವತ್ತು ನೀವು ಆಹಾರವನ್ನು ಲೆಕ್ಕಿಸದೆ, ನೀರನ್ನು ಲೆಕ್ಕಿಸದೆ ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರು ನಮ್ಮ ಭಾಗಕ್ಕೆ ಕಾಲಿಡಾಕತ್ತಾರತ್ತಂದ್ರೆ ಇವತ್ತು ಎಲ್ಲೋ ಮೂಲ ಮೂಲೆಗಳಿಂದ ಬಂದು ಸಾಕ್ಷಾತ್ ಶ್ರೀ ಅನ್ನದಾನೇಶ್ವರ ಅಪ್ಪಾಜಿಯನ್ನು ಸೇವಾ ಮಾಡಕ್ಕೆ ಪಾದಯಾತ್ರೆ ಮುಖಾಂತರ ಇವತ್ತು ನನಗೆ ಒಂದು ಅನ್ನಿಸ್ತೈತಿ. ಆಗಲೇ ನಾನು ಸ್ಟಾರ್ಟಿಂಗ್ ಬರುತ್ತ ಬಂದು ನೋಡಿದ್ನಿ, ಅನ್ನದಾನೇಶ್ವರ ಅಪ್ಪಾಜಿಯವರು ಮಾಡಿದಂಥ ಇದು ಮಹಾಸಂಗಮ ಐತೋ ಏನು ಬಬಲಾದಿ ಜಾತ್ರೆ ಐತೋ ಗೊತ್ತಾಗೋಲ್ತಾಗೈತಿ ಇವತ್ತು. ಅಂತ ಅನ್ನದಾನೇಶ್ವರ ಶ್ರೀಗಳು ಇವತ್ತು ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಯಾರ ಮುತ್ಯ.
ಜಗತ್ತಿಗೆ ಯಾರೇ ಇರಲಿ, ಯಾವುದೇ ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಎಲ್ಲರಿಗೂ ಸಹಿತ ಆ ದೇವಾನು ದೇವತೆಗಳ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರ್ಲಿ ಅಂತೇಳಿ ಎಲ್ಲ ಪರಮ ಪೂಜ್ಯರನ್ನ ಕರೆಸಿ ನಿಮ್ಗೆ ಆಶೀರ್ವಾದ ಮಾಡಿ ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪನ ಆಶೀರ್ವಾದ ನಿಮ್ಗೆಲ್ಲರಿಗೂ ಐತೆ ಐತೆ. ಅದರ ಜೊತೆಗೆ ಅಣ್ಣ ದಾನೇಶ್ವರ ಅಪ್ಪಾಜಿಯವರು ಹಾಕಿಕೊಟ್ಟಂತ ಮಾರ್ಗದರ್ಶನದೊಳಗೆ ನಾವು ನೀವೆಲ್ಲ ಹೋದಿವಿ, ಜಗತ್ತಿಗೆ ಒಳ್ಳೇದಾಕತಿ. ಅದನ್ನು ಹೊರತುಪಡಿಸಿ ಅನ್ಯ ಮಾರ್ಗವನ್ನು ಹಿಡಿದ್ರ ಕೇಡು ಕಟ್ಟಿಟ್ಟ ಬುತ್ತಿ ಅಂತೇಳಿ ನಮ್ಮ ಮುತ್ಯ ನೆನಪಿಟ್ಕೊಂಡ್ಬಿಡ್ರಿ ನೀವೆಲ್ಲರೂ. ಅದಕ್ಕೆ ಇವತ್ತು ನಾವು ನೀವೆಲ್ಲ ನೋಡ್ತಿರ್ಬೋದು, ಅವ್ರ ಅನ್ನ ದಾಸೋಹಗಳು ಹೆಂಗದವಪ್ಪ ಅಂದ್ರೆ ತಮ್ಮ ಹೆಸರು ಎಲ್ಲೂ ಬರ್ಲಾರ್ದಂಗೆ ಸಾಕ್ಷಾತ್ ಭಗವಂತ ಕೊಟ್ಟಾನಪ್ಪ, ಕೈ ಮುಕ್ಕೊಂಡು ಅನ್ನ ಪ್ರಸಾದ ಮಾಡ್ರಿ, ಅನ್ನ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರ ನಮ್ಮ ಬಂಡಿಗನಿ ಅಪ್ಪಾರು. ಇವತ್ತು ನೋಡ್ತಿರ್ಬೋದು ಎಲ್ಲ ಭಕ್ತಾದಿಗಳು ಇವತ್ತು ನೀವು ಬಂದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲ ಸರ್ವಧರ್ಮದ ಗುರುಗಳು ಬಂದಾರತ್ತಂದ್ರ ಅವರ ಪಾದ ಸ್ಪರ್ಶ ಆಗೇತಂದ್ರ ಈ ಒಂದು ಭಾಗ ಎಲ್ಲವೂ ಸುಭಿಕ್ಷೆ ಆಗುವಂತ ಕಾಲ ಆಯ್ತಂತ ತಿಳ್ಕೊಂಬಿಡ್ರಿ ನೀವೆಲ್ಲರೂ. ಅದಕ್ಕೆ ನಾವು ನೀವೆಲ್ಲರೂ ಏನು ಮಾಡಬೇಕಪ್ಪ ಅಂದ್ರೆ, ನಮ್ಮ ತಂದೆ ತಾಯಿಗಳು ಒಂದು ವೇದಿಕೆಯನ್ನ ಕರೆದು ಅವ್ರಿಗೆ ಶಾಲನ್ನ ಹಾಕಿ ಹಾರನ್ನ ಹಾಕಿ ನಮ್ಮ ಅವ್ವ ಅಂತ ಬಿಂಬಿಸಿದ್ರ ತಂದೆ ತಾಯಿಗಳೆಂದು ಖುಷಿ ಆಗೋದಿಲ್ಲ. ತಂದೆ ತಾಯಿಗಳಿಗೆ ಸನ್ಮಾನ ಬೇಡ, ಬಹುಮಾನ ಬೇಡ. ನೀ ಕೊಡುವಂತ ಸನ್ಮಾನ ಬಹುಮಾನಗಳು ಹೆಂಗಿರ್ಬೇಕಪ್ಪ ಅಂದ್ರ ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರದೆ ಕಣ್ಣೀರನ್ನು ಬರಲಾರ್ದಾಗ ನೀವು ನೋಡ್ಕೊಂಡೆ ಅಂದ್ರ ಅದ ದೊಡ್ಡ ಬಹುಮಾನ, ಅದ ದೊಡ್ಡ ಸನ್ಮಾನ ಅವರಿಗೆ ಇವತ್ತು. ಅದಕ್ಕೆ ಇವತ್ತು ಪರಮ ಪೂಜ್ಯ ಅನ್ನದಾನೇಶ್ವರ ಶ್ರೀಗಳು ಸಹಿತ ಈ ಸರ್ವಧರ್ಮ ಮಹಾಸಂಗಮ, ಮಹಾಸಂಗಮ ಅಂದ್ರೆ ಎಲ್ಲ ಮೂಲೆ ಮೂಲೆಗಳಿದ್ದಂಥ ಎಲ್ಲ ಭಕ್ತಾದಿಗಳು ಬಂದಾರೆ ಇವತ್ತು. ಅದರ ಜೊತೆಗೆ ಅವರಿವರೆನ್ನದೇ ಎಲ್ಲ ಪರಮ ಪೂಜ್ಯರು ಬಂದಾರಂತಂತಂದ್ರ ಇದು ಇಂದಿಲ್ಲ ನಾಳೆ. ಇವತ್ತು ನಾವು ನೀವೆಲ್ಲ ನೋಡ್ತಿರ್ಬೇಕು, ಇವತ್ತು ಈ ಒಂದು ಬಂಡಿಗನಿ ಗ್ರಾಮಕ್ಕೆ ಪರಮ ಪೂಜ್ಯ ಅನ್ನದಾನೇಶ್ವರ ಶ್ರೀಗಳು, ಎಲ್ಲ ರಾಜಕೀಯ ಧುರೀಣರು ಇವತ್ತಿಲ್ಲಿ ಹಾಜರದಾರ. ಅದರ ಜೊತೆಗೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಬರಾಕತ್ತಾರ. ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಈ ಒಂದು ವಿಶ್ವ ಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಇದು ಯಶಸ್ವಿ ಆಗ್ಬೇಕಂತಂದ್ರೆ ಸಾಕ್ಷಾತ್ ಪರಮ ಪೂಜ್ಯರಾದಂಥ ಅನ್ನದಾನೇಶ್ವರ ಶ್ರೀಗಳು ಅವರು ಕೂತು ಆಶೀರ್ವಾದ ಮಾಡ್ಯಾರಂತಂದ್ರೆ ನಿಮಗೆ ಯಾವುದೇ ಕುಂದು ಕೊರತೆ ಆಗ್ಲಾರ್ದಂಗ ಆ ಭಗವಂತ ಕಾಪಾಡ್ತಾನ. ಮುಂಬರುವ ದಿನಗಳಲ್ಲಿ ಇವತ್ತು ಅನ್ನದಾನೇಶ್ವರ ಶ್ರೀಗಳು ಸರ್ವಧರ್ಮರನ್ನ ಒಂದುಗೂಡಿಸಿ ಈ ಒಂದು ಅನ್ನದಾಸೋಹವನ್ನು ಮಾಡಾಕತ್ತಾರಂತಂದ್ರೆ ಮುಂಬರುವ ದಿನಗಳಲ್ಲಿ ಇದಕ್ಕೆ ದೊಡ್ಡ ಸಂಗಮ ಆಗಿ ಸಾಕ್ಷಾತ್ ಆ ಬಂಡಿಗಣಿ ಹೆಸರು ಇನ್ನೂ ಎತ್ತರಕ್ಕೆ ಬೆಳೆದೇ ಬೆಳಿತೈತಿ. ಅದಕ್ಕೆ ನಾವು ನೀವೆಲ್ಲರೂ ಎರಡೇ ಎರಡು ಪಾಲಿಸ್ಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮಗೆ ಭಗವಂತ ಎಲ್ಲಿ ಕಾಣ್ತಾನಪ್ಪ ಅಂದ್ರೆ ದಾನ ಮಾಡುವಂಥ ಕೈ, ಈ ಒಳ್ಳೆ ಮಾತನಾಡುವಂಥ ಬಾಯಿ, ಇವೆರಡೂ ಇದ್ದು ಅಂದ್ರೆ ಸಾಕ್ಷಾತ್ ಪರಮಾತ್ಮ ನಿಮ್ಮ ಎದುರಿಗೆ ಕುಂತ ಕಾಣ್ತಾನ. ಅದಕ್ಕೆ ಈ ಒಂದು ವೇದಿಕೆಯಲ್ಲಿ ಇನ್ನೂ ಹಲವಾರು ಪರಮ ಪೂಜ್ಯರು ಮಾತಾಡೋರ್ದಾರ. ಅದರ ಜೊತೆಗೆ ಇನ್ನೊಂದು ಹೆಮ್ಮೆ ವಿಷಯ ಏನಪ್ಪ ಅಂತಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅಬಕಾರಿ ಸಚಿವರು RB Timmapur ಸಾಹೇಬರು, ಎಲ್ಲ ಬಾಗಲಕೋಟೆ ಎಲ್ಲ ರಾಜಕೀಯ ಯುವ ಧುರೀಣರು ಇವತ್ತು ಈ ವೇದಿಕೆಯನ್ನು ಅಚ್ಚುಕಟ್ಟಾಗಿ ಅಲಂಕರಿಸಿ ಎಲ್ಲ ಬಂದಂಥ ನಿಮ್ಮ ಭಕ್ತಾದಿಗಳಿರ್ಬೋದು, ಗುರು ಹಿರಿಯರಿಗೂ ಒಂದು ಒಳ್ಳೆಯ ಆಸನ ವ್ಯವಸ್ಥೆ, ಒಳ್ಳೆಯ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡ್ಯಾರ. ಅದರ ಜೊತೆಗೆ ಹಗಲಿರುಳೆಲ್ಲದೆ ಶ್ರಮಿಸಿ ಈ ನಮ್ಮ ಆರಕ್ಷಕರು ಕೂಡ ಸದಾಶಿವಪ್ಪನ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಬೇಡ್ಕೊಂಡು ಈ ಒಂದು ವೇದಿಕೆ ಮೇಲೆ ನನಗೆ ಈ ನಾಲ್ಕು ತೊದಲು ನುಡಿಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶ್ರೀ ಬಂಡಿಗಣಿ ಅನ್ನದಾನೇಶ್ವರ ಶ್ರೀಗಳಿಗೂ ಹಾಗೂ ಎಲ್ಲ ಭಕ್ತ ವೃಂದಕ್ಕೂ ಸದಾಶಿವಪ್ಪನ ಆಶೀರ್ವಾದ ಇರಲಿ. ಮುಂಬರುವ ದಿನಗಳಲ್ಲಿ ಸಾಕ್ಷಾತ್ ಸದಾಶಿವಪ್ಪ ಮಳೆ ಬೆಳೆ ಸಮೃದ್ಧಿ ಆಗಲಿ ನಿಮ್ಮ ಮನೆ ತನಕ. ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪ ಅನ್ನದಾನೇಶ್ವರ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಒಳ್ಳೆಯ ಹುದ್ದೆಯನ್ನು ಕೊಡಲಿ, ಯಾವುದೇ ರೋಗ ರುಜಿನ ಬರಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಅನ್ನದಾನೇಶ್ವರ ನಿಮ್ಮನ್ನು ಕಾಯ್ತಾನಂತೇಳಿ ತಿಳಿಸ್ಕೊಂಡು, ಓಂ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಆರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನೆ ಒಡೆಯ ಸದಾಶಿವ ಬಹು ಪರಾಕ್ರಮೆ. 1,80,000 ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚ್ಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚ್ಚಾ ಕಿ ದೋಸ್ತರೋ ದಿನ್. ಜಯ ಜೈನಂ ಪಾರ್ವತೀಶ್ವರ ಮಹಾದೇವ್. ಶ್ರೀ ಸದಾಶಿವ ಮುತ್ಯ ಮಹಾರಾಜ್ ಕಿ, ಶ್ರೀ ಅನ್ನದಾನೇಶ್ವರ ಮಹಾರಾಜ್ ಕಿ, ಚಂದ್ರವತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತೀಶ್ವರ ಮಹಾದೇವ್.